ಗೋಷ್ಠಿ ಉದ್ದೇಶ ಏನಂದ್ರೆ, ಕನಕಪುರ ತಾಲೂಕು ಸಾತ್ನೂರು ಹೋಬಳಿ ಘಟಕದಲ್ಲಿ ನಮ್ಮ ರೈತ ಸಂಘದ ಕಚೇರಿಯಲ್ಲಿ ಕರೆದಿದೆ. ರೈತ ಸಂಘದ ಕಚೇರಿಯಲ್ಲಿ ಕರೆದಿರೋ ಉದ್ದೇಶ ಏನಂದ್ರೆ, ನಮ್ಮ ಸಾತ್ನೂರು ಹೋಬಳಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಇದೆ. ಸ್ಥಳೀಯ ಶಾಸಕರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಈಗಿನ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗವ್ರೆ. ಅವರಿಗೆ ರಾಜಕೀಯ ಜನ್ಮ ಕೊಟ್ಟ ಕ್ಷೇತ್ರ ಇದು. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎರಡು ಸಾವಿರದ ಎಂಟರವರೆಗೆ ಸತತವಾಗಿ ನಾಲ್ಕು ಬಾರಿ ಆರಿಸಿದ್ದಾರೆ ಸಾತ್ನೂರು ಕ್ಷೇತ್ರದಿಂದ. ಆದ್ದರಿಂದ ನಾವು ಪ್ರತಿ ಬಾರಿ ಒತ್ತಾಯ ಮಾಡ್ತಾ ಇದೀವಿ. ಮತ್ತೆ ಹೋರಾಟಗಳು ನಡೆದವೆ, ರೈತ ಸಂಘದಿಂದ, ಪಕ್ಷಗಳಿಂದ ಹೋರಾಟ ನಡೆದಿದೆ. ಏನ್ಕೆ ಅಂದ್ರೆ ಸಾತ್ನೂರ್ ಹೋಬಳಿನ ತಾಲೂಕು ರಚನೆ ಮಾಡ್ಬೇಕು ಅಂತ ಹೋರಾಟ ನಡೆಯುತ್ತಲೇ ಬಂದದ್ದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಕೆ ಎನ್ ಶಿವಲಿಂಗೇಗೌಡರು ಶಾಸಕರಾದಿಂದ ಇಲ್ಲಿವರೆಗೂ ನಡೀತಾ ಬಂದಿದೆ. ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಡೆ ಗಮನ ಕೊಡ್ತಾ ಇಲ್ಲ. ಆದ್ರಿಂದ ಈಗಿನ ಬಜೆಟ್ ಏಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಏಳನೇ ತಾರೀಕು ಬಜೆಟ್ ಮಾರ್ಚಲ್ಲಿ ಮಾಡ್ತಾ ಇರುವ ಸಿದ್ದರಾಮಯ್ಯನ ಬಜೆಟ್ ನಲ್ಲಿ ಸಾತ್ನೂರ್ನ ಹೊಸ ತಾಲೂಕಾಗಿ ರಚನೆ ಮಾಡಬೇಕು. ಅಥವಾ ಹಿಂದೆ ಬಿಜೆಪಿ ಮತ್ತು ಜೆ ಡಿ ಎಸ್ ಗೌರ್ಮೆಂಟ್ ಎರಡ್ ಸಾವಿರದ ಆರರಲ್ಲಿ ಟೌನ್ಶಿಪ್ ಅಂತ ಒಂದು ಬೆಂಗಳೂರು ಸುತ್ತಮುತ್ತ ಒಂದು ಯೋಜನೆ ರೂಪಿಸಿದ್ರು. ನಿರುದ್ಯೋಗನ ಕಡಿಮೆ ಮಾಡಬೇಕು, ಅಲ್ಲೇ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಪ್ರಾಜೆಕ್ಟ್ ಮಾಡಿದ್ರು. ಅದು ಸಾತ್ನೂರು ಕೂಡ ಇದೆ ಟೌನ್ಶಿಪ್ ಅಲ್ಲಿ. ಆದ್ರೆ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಏನ್ ಮಾಡವ್ರೆ ಅಂದ್ರೆ, ಬಿಡದಿ ಮತ್ತೆ ಯಾವ್ದೋ ಇನ್ನೆರಡು ಮಾಡ್ತಾವ್ರೆ, ನಮ್ದ ಕೈ ಬಿಟ್ಟವ್ರೆ. ಆದ್ರಿಂದ ಅದಕ್ಕೆ ಸೇರ್ಸ್ಕೋಬೇಕು ಸಾತ್ನೂರು ಟೌನ್ಶಿಪ್ ಅಥವಾ ಆ, ತಾಲೂಕು ಅಥವಾ ಕೈಗಾರಿಕೆ ಮಾಡಿ. ಕೈಗಾರಿಕೆ ಯಾಕೆ ಮಾಡ್ಬೇಕು ಅಂದ್ರೆ, ಇಲ್ಲಿ ನಿರುದ್ಯೋಗ ತುಂಬಾ ಸಮಸ್ಯೆ ಇದೆ, ಕೆಲಸ ಇಲ್ಲ. ಬಿ ಕಾಮ್ ಮಾಡವ್ರೆ, ಬಿ ಎ ಮಾಡವ್ರೆ, ಉದ್ಯೋಗ ಇಲ್ಲ. ಉದ್ಯೋಗ ಇಲ್ಲದೆ ಪಾಪ ಅಲಿತಾವ್ರೆ ನಮ್ಮ ನಿರುದ್ಯೋಗ ಯುವ ಯುವಕರು ಮತ್ತೆ ಯುವತಿಯರು. ಆದ್ರಿಂದ ಅವ್ರಿಗೆ ಕೆಲಸ ಕೊಡ್ಬೇಕು ಅಂದ್ರೆ ಇಲ್ಲಿ ಕೈಗಾರಿಕೆ ಸ್ಥಳೀಯವಾಗಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿ ಕೆಲಸ ಕೊಟ್ರೆ ಮತ್ತೆ ನೀವು ಮುಂದೆ ಮುಖ್ಯಮಂತ್ರಿ ಆಗುವಂತವ್ರು. ಆದ್ರಿಂದ ದಯವಿಟ್ಟು ಸಾತ್ನೂರು ಕ್ಷೇತ್ರನ ಮರೀದೆ ಈ ಬಾರಿ ಬಜೆಟ್ ನಲ್ಲಿ ತಾಲೂಕು ಅಥವಾ ಟೌನ್ಶಿಪ್ ಅಥವಾ ಕೈಗಾರಿಕೆ ಮೂರಲ್ಲಿ ಯಾವ್ದಾರ ಒಂದು ಘೋಷಣೆ ಮಾಡಿ ನಾವು ರೈತ ಸಂಘದಿಂದ ಮಾಡ್ಬೇಕೆಂದ್ರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ಗೆ ನಮ್ಮಲ್ಲಿ ನಮ್ಮ ಸಂಘದಿಂದ ಒತ್ತಾಯವನ್ನು ಮಾಡ್ತಿದ್ವಿ. ಮಾಡಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಿಮ್ಗೆ ರಾಜಕೀಯವಾಗುವೆ ನಿಮ್ಗೆ ಸಮಸ್ಯೆ ಎದುರಾಯ್ತದೆ ರೈತ ಸಂಘದಿಂದ. ಆದ್ರಿಂದ ನೀವು ಮುಂದೆ ಮುಖ್ಯಮಂತ್ರಿ ಆಗ್ಬೋದು. ನಮ್ಮ ಕ್ಷೇತ್ರನ ನೀಟಾಗಿ ನೀವು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಿ. ನಮ್ಮ ರೈತ ಸಂಘ ನಿಮ್ಮ ಬೆಂಬಲಕ್ಕಿರ್ತದೆ. ಅಭಿವೃದ್ಧಿ ಪರ ಮಾಡಿದ್ರೆ ನಿಮ್ ಬೆಂಬಲ, ಇಲ್ಲ ಅಂದ್ರೆ ನಿಮ್ ವಿರುದ್ಧವಾಗಿ ತೊಡೆ ತಟ್ಟಲು ನಮ್ಮ ರೈತ ಸಂಘ ತಯಾರಾಗಿದೆ.
ಏನು ಅಂದರೆ ಕರೆಂಟದ್ದು ಭಾರಿ ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ ಇದೆ? ರಾತ್ರಿ ನೈಟ್ ಕೊಡ್ತಾರೆ ಕರೆಂಟು. ಏನು ಕೊಡ್ತಾರೆ? ಹಿಂದೆ ಎಲ್ಲ ಗಲಾಟೆಯಾಗಿ ನಾವೆಲ್ಲ ಹೋಗಿ ಆಫೀಸ್ ಹತ್ರ ಇದು ಮಾಡೋದಕ್ಕೆ ಇಲ್ಲ, ಕರೆಂಟಾಗಿ ಈಚೆ ಕೊಡ್ತೀನಿ ಅಂದರು. ಇವಾಗ ಒಂದು ತಿಂಗಳಾಗಿದೆ. ನಾಲ್ಕು ಅವರು ಬೆಳಿಗ್ಗೆ ಕೊಡ್ತಾರೆ, ಮೂರು ಅವರು ನೈಟ್ ಕೊಡ್ತಾರೆ. ಮೂರು ಅವರು ನೈಟ್ ಕೊಟ್ಟರೆ ಜವಾಬ್ದಾರಿ ಯಾರು?
ಆನೆ ಕೊಟ್ಲು.
ಅವರು ಮನೇಲಿ ಮಲಗಿರ್ತಾರೆ. ಯಾರೋ ಇವಾಗ ಸಂಬಳ ತಗೊಂತಾರಲ್ಲ ಕಂಟ್ರಾಕ್ಟಿಂದ, ಅವರೆಲ್ಲ ಅಚ್ಚುಕಟ್ಟಾಗಿ ಎ ಸಿ ರೂಮ್ ಹಾಕೋ ಮನೇಲಿ ಮಲಗಿರ್ತಾರೆ. ನಾವು ರೈತರು ಸಾಯ್ಬೇಕಲ್ಲ ಹೊಲದ ಹತ್ರ. ಇದಕ್ಕೆ ಸಮಸ್ಯೆ ಏನಂದ್ರೆ, ಫುಲ್ಲು ನಮ್ಗೆ ಏನು ಹೇಳೋರು ಹಗಲು ಕಟ್ತಿದ್ರು ಕರೆಂಟು. ಆ ಕರೆಂಟಾಗಿ ಖಚಿತವಾಗಿ ಕೊಡಬೇಕು. ಇಲ್ಲ ಅಂದ್ರೆ ಇದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡ್ಬೇಕಾಗುತ್ತೆ ನಾವು, ಇಷ್ಟೇ.